ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಗಣ್ಯರು ನಮ್ಮ ಶಂಕರಣ್ಣ ಅವರಿಗೆ ನಮಸ್ಕರಿಸುತ್ತಾ ಮತ್ತು ತಾಲೂಕಿನ ನಮ್ಮ ಕನ್ನಡ ಪಕ್ಷ ಹುಸೇನ್ ಅವರು ಅವರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೆ ವಂದಿಸುತ್ತಾ ದಿನ ಸಿಮ್ರಾವತ್ನಹಳ್ಳಿ ಗ್ರಾಮ ಅಮ್ರಾವತ್ನಲ್ಲಿ ಪಂಚಾಯಿತಿಯಲ್ಲಿ ಮುಸ್ಲಿಮ್ಸ್ ಬಾಂಧವರು ಹೆಚ್ಚಾಗಿ ಇದ್ದಾರೆ ನಾವು ಸುಮಾರು ನಾವು ನಮ್ಮ ನಾವು ಹುಟ್ಟಿದಾಗಲಿಂದ ನಾವು ಅನುತಂ ಬಂದಿರಂಗಿದ್ದೀವಿ ಮುಸ್ಲಿಮ್ಸ್ ಆಗ್ಬೋದು ನಾವು ಆಗ್ಬೋದು ಎಲ್ಲರೂ ಎಲ್ಲ ಬಾಂಧವರು ನಾವು ಅನುತಂಬಿ ಇದು ರಂಜಾನ್ ಪ್ರಯುಕ್ತ ನಾವು ಸುಮಾರು ವರ್ಷಗಳಿಂದ ಈ ಸೇವೆ ಮಾಡ್ತಾಯಿದ್ದೀವಿ ದಿನಸಿಗಳು ಕೊಟ್ಟು ಉಪವಾಸ ಇರ್ತಾರೆ ಉಪವಾಸ ಇರುವಾಗ ದಿನಸಿ ಗಟ್ಟಿಗಳು ನಮಗೆ ಏನೋ ದೇವರು ಕೊಟ್ಟಿರೋದು ನಾವು ಕೊಡ್ತಾ ಇದ್ದೀವಿ ಕೊಟ್ಟು ತಗೊಂಡು ಅದು ಭಗವಂತರಿಗೆ ನೀವು ದುಬಾ ಮಾಡಿ ನೀವು ಚೆನ್ನಾಗಿರಬೇಕಂತ ಉದ್ದೇಶದಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಇದು ಸುಮಾರು ಸುಮಾರು ಐಟಮ್ ಇದೆ ಎಲ್ಲ ತಾವು ತಗೊಂಡೋಗಿ ನೀವು ಒಳ್ಳೆ ಪೂಜೆ ಮಾಡಿ ಆ ದೇವರು ಎಲ್ಲ ನಿಮಗೆ ಒಳ್ಳೇದು ಮಾಡಬೇಕಂತ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ ಪ್ರತಿ ವರ್ಷವೂ ನಾವು ಮಾಡ್ತಾನೇ ಇದ್ದೀವಿ ಮುಂದೆನೂ ಮಾಡ್ತಾನೇ ಇರ್ತೀವಿ ಯಾಕಂದರೆ ಭಗವಂತರು ಒಟ್ಟಿರೋದು ನೀವು ಒಬ್ಬರು ತಿನ್ನುವುದು ಎಲ್ಲರೂ ಅದನ್ನು ಯೂಸ್ ತಿನ್ಬೋ ಒಬ್ಬರು ತಿನ್ನುವುದು ಹತ್ತು ಜನ ತಿನ್ಬೋದು ಹತ್ತು ತಿನ್ನೋ ಹತ್ತು ಜನ ತಿನ್ನೋದು ಒಬ್ಬರು ತಿನ್ನೋಕ್ಕಾಗಲ್ಲ ಅದಕ್ಕೋಸ್ಕರ ಎಲ್ಲರೂ ಬಡವರು ಇರ್ತಾರೆ ಶ್ರೀಮಂತರು ಇರ್ತಾರೆ ಸ್ವಲ್ಪ ಜನ ಶ್ರೀಮಂತರು ಇರ್ತಾರೆ ಇದು ನಮ್ಗೆ ಯಾಕೆ ಬೇಡ ಅನ್ನತಾರೆ ಅದೇನಿಲ್ಲ ಆಲ್ ಆರ್ ಒನ್ ಎಲ್ಲರಿಗೂ ಒಂದೇ ರೀತಿಯಾಗಿ ನಾವು ಕೊಡ್ತಾ ಇದ್ದೀವಿ ಅದು ತಾವೆಲ್ಲರೂ ಸ್ವೀಕರಿಸಿ ಆ ಭಗವಂತರನ್ನು ಧುವಾ ಮಾಡಬೇಕು ಪ್ರಾರ್ಥನೆ ಮಾಡಬೇಕು ಒಳ್ಳೆ ಎಲ್ರಿಗೂ ಒಳ್ಳೇದು ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ ಪ್ರಾರ್ಥಿಸ್ತಾ ಇದ್ದೀನಿ ಮತ್ತು ಈ ದಿನ ನಾವು ನಮ್ಮ ಗುರುಗಳಾಗಿರ್ತಕ್ಕಂಥ ನೀಲ್ಕಂಠನ್ ಮೊನ್ನೆ ಮೊನ್ನೆ ಅಕಸ್ಮಾತಾಗಿ ಅಕಾಲಿಕ ಮರಣ ಹೊಂದಿದ್ರು ಅವರು ಇಂಥ ಫಂಕ್ಷನ್ ಅವರು ಬಂದಿದ್ರು ಸ್ವಲ್ಪ ಹೆಮ್ಮೆ ಪಡ್ತಾ ಇದ್ರು ಸಂತೋಷ ಪಡ್ತಾಯಿದ್ರು ಪ್ರತಿ ಊರಿಗೂ ಪ್ರತಿ ಅಲ್ಲಿಗೂ ಪ್ರತಿ ಜಾಗಕ್ಕೂ ಬಂದು ಸೇವೆ ಮಾಡೋರು ಸರ್ವಿಸ್ ಮಾಡೋರು ಇಂಥ ಫಂಕ್ಷನ್ ಬರ್ದೇ ಇರು ಮಾಡ್ ನೋಡಿದ್ರು ಸ್ವಲ್ಪ ಹೆಮ್ಮೆ ಸಂತೋಷ ಪಡೋರು ಅಂಥವರು ನಮಗೆ ತೀರ್ಕೊಂಡಿದ್ದಾರೆ ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಮನೆಯವರಿಗೆ ಒಂದು ಶಕ್ತಿ ಕೊಡಬೇಕು ಅಲ್ಲಿ ಅದು ನಾವು ಎಲ್ಲರೂ ತಿಮ್ರಾವತಿನಲ್ಲಿ ಗ್ರಾಮಸ್ಥರು ತಿಮ್ರಾವತಿನಲ್ಲಿ ಪಂಚಯೋತೆ ಅವರು ಎಲ್ಲರೂ ಅವರಿಗೆ ಅವ್ರನ್ನ ಅವರ ಜ್ಞಾಪಕಾರ್ಥವಾಗಿ ಸ್ವಲ್ಪ ಅವ್ರಿಗೆ ಒಳ್ಳೆಯ ಭಗವಂತ ಒಳ್ಳೆ ದಾರಿ ತೋರಿಸ್ಬೇಕು ದೇವಲೋಕದಲ್ಲಿ ಒಳ್ಳೆ ಶಾಂತಿ ಸುಖ ಸಿಗಬೇಕಂತ ತಮ್ಮಲ್ಲಿ ನಾನು ಪ್ರಾರ್ಥನೆ ಇದ್ದೀನಿ ಅವ್ರಕೋಸ್ಕರ ಎರಡು ನಿಮಿಷ ಎಲ್ಲರೂ ನಿಂತು ನಿಂತು ಮೌನ ಆಚರಿಸಿ ಭಗವಂತರನ್ನು ತಿಳಿಸ್ಕೋಬೇಕು ನೀವೆಲ್ಲ ದೂ ಮಾಡಬೇಕು ಅವರು